Hello hi friends, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಇವತ್ತು ಎಗ್ ಇರಲಾರ್ದೆ ಕೇಕ್ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ರಿ. ಭಾರಿ ಸಾಫ್ಟಾಗಿ ಭಾರಿ ಉಬ್ತದ ನೋಡ್ರಿ, ಅಷ್ಟು ಮಸ್ತಾಗೆ ಆಕತಿ. ಓವನ್ ಇರಲಾರ್ದೆ ಮನೆಯೊಳಗನ ಮಾಡ್ಕೊಳ್ಳೋದು ನೋಡ್ರಿ, ಹೆಂಗೆ ಮಾಡೋದಂತ ಈಗ ನೋಡ್ಕೊಂಡ್ರಿ. ಕುಕ್ತಾಗ ಯಾರು ಈ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾವ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾವ್ರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮ್ಯಾಗ ದಪ್ಪ ತಳ ಇದ್ದಿದ್ದು ಕುಕ್ಕರ್ ಇಟ್ಕೊಂಡಿನ್ರಿ, ಅದ್ರೊಳಗೆ ಮರಳು ಹಾಕಿನಿ. ಮರಳು ಹಾಕಿ ಚಲೋತ್ನಾಗ ಕಾಸ್ಕೋಬೇಕ್ರಿ. ಇದನ್ನು ಒಂದು ಪ್ಲೇಟ್ ಇಟ್ಟು ನೋಡ್ರಿ, ಪ್ಲೇಟ್ ಅದಕ್ಕೆ ಡಬ್ ಹಾಕಿ ಇಟ್ಬಿಡ್ಬೇಕ್ರಿ. ಅದು ಕಾಯ್ಬೇಕು ನೋಡ್ರಿ. ಕಾಯಿ ತಕ ಈಗೆಲ್ಲ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಒಂದು ಅಲ್ಯೂಮಿನಿಯಂ ಪಾತ್ರೆ ತೊಗೊಂಡು ನೋಡ್ರಿ, ಅದು ಸ್ವಲ್ಪ ದಪ್ಪ ತಳ ಇದ್ದಿದ್ದು ತೊಗೋಬೇಕು, ಅಂದ್ರೆ ಕೇಕ್ ಏನೂ ಹತ್ತಂಗಿಲ್ಲ ನೋಡ್ರಿ, ಚಲೋತ್ನಾಗ ಬರ್ತೈತಿ. ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ ಬ್ರಷ್ಲೆ ಎಲ್ಲ ಕಡೆ ಎಣ್ಣೆ ಚೆಂದಾಗಿ ಹಚ್ಕೋಬೇಕು ನೋಡ್ರಿ. ಹಚ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು ಇದನ್ನು. ಎಲ್ಲ ಕಡೆ ಹಚ್ಚೋದಂತ್ರ ಕೇಕ್ ಏನದ ಹೊತ್ತಂಗಿಲ್ಲ ರೀ, ಮತ್ತು ಬೇಗನೆ ಬಂದು ಬಿಡ್ತೈತಿ. ಅದ್ರ ಸಲುವಾಗಿ ಚೆಂದಾಗಿ ಎಣ್ಣೆ ಏನದ ಎಲ್ಲ ಕಡೆ ಹಚ್ಕೋಬೇಕ್ರಿ. ಇದು ಹಚ್ಕೊಂಡು ಪೇಪರ್ ಏನದ ಇದ್ರ ಸೈಜ ಪೇಪರ್ ಕಟ್ ಮಾಡಿ ಪೇಪರ್ ಹಾಕ್ಬೇಕು ನೋಡ್ರಿ. ಚೆಂದಾಗಿ ಪೇಪರ್ ಎಲ್ಲ ಕಡೆ ಚೆಂದಾಗಿ ಕುಂಡ್ರಸ್ಬೇಕ್ರಿ. ಅದು ಮುದ್ದೆ ಅದು ಆಗಬಾರ್ದು, ಇಲ್ಲಿಕಂದ್ರೆ ಕೇಕ್ ಚಂದ ಬರಂಗಿಲ್ಲ. ಅದಕ್ಕೂ ಮ್ಯಾಗ ಸ್ವಲ್ಪ ಎಣ್ಣೆ ಎಲ್ಲ ಕಡೆ ಹಚ್ಕೋಬೇಕು ನೋಡ್ರಿ. ಈಗ ಒಂದು ಎಷ್ಟು ಎರಡು ಗ್ಲಾಸ್ ತೊಗೊಂಡ್ರೆ ಎರಡು ಗ್ಲಾಸ್ದಷ್ಟು ಹಾಲು ಹೆಚ್ಚು ಕಮ್ಮಿ ಒಂದು ಸ್ವಲ್ಪ ಕಾಶ್ ಇಟ್ಕೋಬೇಕು ನೋಡ್ರಿ. ಅದಕ್ಕೆ ದೊಡ್ಡ ನಿಂಬೆ ಹಣ್ಣು ಗಾತ್ರ ಅಥವಾ ನೂರು ಗ್ರಾಮ್ದಷ್ಟು ಬೆಣ್ಣೆ ಹಾಕೊಳತ್ತೀನಿ ನೋಡ್ರಿ. ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗ್ಬೇಕು ಹಾಲದು, ಅದೇನು ಭಾಳ ಕಾಯಿಸ್ಬಾರ್ದ್ರಿ, ಭಾಳ ಹೊಯ್ದಾಡ್ಬಾರ್ದು, ಸ್ವಲ್ಪ ಬಿಸಿ ಅಷ್ಟು ಆಗ್ಬೇಕು ನೋಡ್ರಿ. ಬಿಸಿ ಆಗೋ ತನಕ ಒಲೆ ಮ್ಯಾಗ ಗ್ಯಾಸ್ ಮ್ಯಾಗ ಇಟ್ಟು ಕಾಯ್ಸಾಕಿಟ್ಟಿ ನೋಡ್ರಿ. ಬೆಣ್ಣೆ ಏನದ ಒಂದು ನೂರು ಗ್ರಾಮ್ ಬೆಣ್ಣೆ ಹಾಕೊಂಡಿನಿ ಅದ್ರಾಗ. ಬೆಣ್ಣೆ ಎಲ್ಲ ಕರಗತ್ತೆ ನೋಡ್ರಿ. ಈಗ ಅಷ್ಟು ಬಿಸಿ ಆದ್ರೆ ಸಾಕು. ಒಂದು ಗ್ಲಾಸ ಸಕ್ಕರೆ ಪೌಡ್ರ್ ಮಾಡಿ ತೊಗೊಂಡಿನಿ ನೋಡ್ರಿ, ಅದನ್ನು ಈಗ ಹಾಕೋತೀನಿ. ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬೇಕು ರೀ. ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಪೂರಾ ಎಲ್ಲ ಕರಗುತಕ ಎರಡು ಸ್ಪೂನ್ ಹಾಕೊಂಡು ನೋಡ್ರಿ ಎಣ್ಣೆ. ಅದು ದೊಡ್ಡ ಸ್ಪೂನ್ ಅದ, ಒಂದು ನಾಲ್ಕು ಸ್ಪೂನ್ ಹಾಕತ್ ನೋಡ್ರಿ. ಚೆಂದಾಗಿ ಎಲ್ಲ ಕರಗಬೇಕು ಸಕ್ಕರೆ ಅದು, ಆ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೀಗ ಎರಡು ಗ್ಲಾಸ ಮೈದಾ ಹಾಕೋತೀನಿ ನೋಡ್ರಿ. ಒಂದು ಗ್ಲಾಸ್ ಸಕ್ಕರೆ ಅದ, ಅದಕ್ಕೆ ಎರಡು ಗ್ಲಾಸ್ ಮೈದಾ ಹಾಕೋತೀನಿ ನೋಡ್ರಿ. ಮೈದಾ ಹಿಟ್ಟು ಎಲ್ಲ ಛಾಣಿ ಮಾಡಿ ಸ್ವಚ್ಛ ಇದು ಮಾಡ್ಕೊಂಡೀನಿ. ಇದ್ರಾಗ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ. ಎರಡು ಗ್ಲಾಸ್ ತೊಗೊಂಡಿ ನೋಡ್ರಿ ಮೈದಾನು.
ಈಗ ಬಿಸಿ ಮಾಡಿದ ಹಾಲು ಅದಾವಲ್ರಿ, ಅವಕ್ರು ಸ್ವಲ್ಪ ಸ್ವಲ್ಪ ಹಾಕಿ ದೋಸೆ ಹಿಟ್ಟಿರ್ತದಲ್ರಿ, ಆ ಹದಕ್ಕೆ ಬರೋ ತನಕನೂ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಗಂಟಿರ್ಲಾರ್ದಂಗೆ ಭಾಳ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಣ್ಣೆ ಹಾಕೋದಂತ್ರ ಭಾಳ ಮೆತ್ತಗೆ ಭಾಳ ಸಾಫ್ಟ್ ಆಕತ್ ನೋಡ್ರಿ. ಕೇಕ್ ಒಂಥರ ಭಾರಿ ಬೆಸ್ಟ್ ಆಕತ್ ನೋಡ್ರಿ. ಬ್ರೆಡ್ನೂ ಇರಂಗಿಲ್ಲ, ಆ ಥರ ಅಷ್ಟು ಮಸ್ತ್ ಆಕತ್ ನೋಡ್ರಿ. ಮನೆಯೊಳಗೆ ಮಾಡ್ಯಾರಂತ ಯಾರೂ ಅನ್ಕೊಳಂಗಿಲ್ಲ, ಅಷ್ಟು ಚಲೋ ಆಕತಿ ಕೇಕ. ಒಮ್ಮೆ ಆದರೂ ಟ್ರೈ ಮಾಡಿರಿ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಹಿಂಗೆ ದೋಸೆ ಹಿಟ್ಟಿನ ಥರ ಬರೋ ತನಕನೂ ಮಿಕ್ಸ್ ಮಾಡ್ಕೋತ ಇರ್ಬೇಕು ರೀ. ಒಂದು ಸ್ವಲ್ಪ ಏಲಕ್ಕಿ ಹಾಕೋತೀನಿ ನೋಡ್ರಿ. ಏಲಕ್ಕಿ ಪೌಡ್ರ್ ಹಾಕೋಬೇಕು, ಭಾರಿ ಮಸ್ತಾಗಿ ಘಮ ಕೊಡ್ತೈತೆ ನೋಡ್ರಿ. ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡಿನಿ ನೋಡ್ರಿ, ಅಂದ್ರೆ ಸ್ವೀಟಿಗೆ ಟೇಸ್ಟ್ ಕೊಡ್ತೈತಿ. ಇನ್ನೊಂದು ಸ್ವಲ್ಪ ಹಾಲು ಹಾಕಿ ದೋಸೆ ಹಿಟ್ಟಿನ ಥರ ಆಗೋ ತನಕ, ಹದ ಬರೋ ತನಕ, ದೋಸೆ ಹಿಟ್ಟಿನ ಹದ ಬರ್ಬೇಕು ನೋಡ್ರಿ, ಅಲ್ಲಿ ತನಕನೂ ಸ್ವಲ್ಪ ಹಾಲು ಹಾಕಿ ಮತ್ತೆ ಮಿಕ್ಸ್ ಮಾಡ್ತೀನಿ. ಎಗ್ ಇರ್ಲಾರ್ದೆ ಮಾಡೋದ್ರಿ, ಅಷ್ಟು ಎಗ್ ಹಾಕ್ಯಾರ ಅಂತ ಅನಿಸ್ತದೆ ನೋಡ್ರಿ. ಆ ಟೈಪ್ ಅಷ್ಟು ಸಾಫ್ಟಾಗಿ ಅಷ್ಟು ಸ್ಪಂಜಿಯಾಗಿ ಬರ್ತಾವೆ ನೋಡ್ರಿ. ಭಾರಿ ಕೇಕ್ ಮಸ್ತಾಗಿ ಆಕ್ಕವು. ಭಾಳ ಮಕ್ಳು ಕೇಕ್ ಕೇಳ್ತಿರ್ತಾರೆ. ಈ ಥರ ಏನದ ಮನೆಯೊಳಗಿನ ನಾವು ಮಾಡಿಕೊಟ್ಟಿವಿ ಅಂದ್ರೆ ಆರೋಗ್ಯಕ್ಕೆ ಚಲೋ ನೋಡ್ರಿ. ಕೇಕ್ ಅಂದ್ರೆ ಎಲ್ಲರೂ ಇಷ್ಟಪಡ್ತಿರ್ತಾರೆ. ಈನೋ ತೊಗೊಂಡಿನಿ ನೋಡ್ರಿ, ಅದು ಒಂದು ಸ್ಪೂನ್ದಷ್ಟು ಇರ್ತೈತಿ, ಹಾಕ್ತೀನಿ ನೋಡ್ರಿ ಅದನ್ನು. ಈನೋ ಪೌಡ್ರ್ ಹಾಕೋದ್ರಿಂತ ಭಾಳ ಚೆಂದಾಗಿ ಉಬ್ತಾವೆ ನೋಡ್ರಿ. ಇರ್ಲಿದ್ರೆ ಒಂದು ಅರ್ಧ ಸ್ಪೂನ್ದಷ್ಟು ಸೋಡಾ ಹಾಕೊಂಬಿಡ್ರಿ. ಮನೆಯೊಳಗೆ ಅಡುಗೆ ಸೋಡಾ ಇರ್ತದಲ್ರಿ, ಅದನ್ನು ಹಾಕ್ಬೋದು. ಈನೋ ಇತ್ತಂದ್ರೆ ಹಾಕ್ರಿ, ಇರ್ಲಿಕ್ಕಂದ್ರೆ ಸೋಡಾ ಹಾಕಿದ್ರು ನಡಿತೈತೆ ನೋಡ್ರಿ. ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಿ ಭಾಳ ತನಕ ಬಿಡುವಂಗಿಲ್ಲ ನೋಡ್ರಿ. ಮಿಕ್ಸ್ ಮಾಡಿದ ತಕ್ಷಣ ಈ ಪಾತ್ರೆಗೆ ಹಾಕಿಬಿಡ್ಬೇಕು ನೋಡ್ರಿ, ಲೇಟ್ ಮಾಡಬಾರ್ದ್ರಿ.
ಇದೆಲ್ಲ ಪ್ಯಾಟರ್ನ್ ಹಾಕಿಂದ ಚೆಂದಾಗಿ ಸ್ವಲ್ಪ ಒಂದು ಎರಡು ಸಾರಿ ಬ ಒಂದು ಸ್ವಲ್ಪ ಬಡಿಬೇಕು ನೋಡಿರಿ, ಅಂದ್ರೆ ಕರೆಕ್ಟಾಗಿ ಲೆವೆಲ್ ಆಕೈತಿ. ಸ್ವಲ್ಪ ಗೋಡಂಬಿ, ಬಾದಾಮಿ, ನಿಮ್ಮ ಮನೆಯೊಳಗೆ ಏನು ಡ್ರೈ ಫ್ರೂಟ್ಸ್ ಇರ್ತಾವಲ್ಲ, ಒಂದು ಸ್ವಲ್ಪ ಮ್ಯಾಗ ಹಾಕೋಬೇಕು ನೋಡಿರಿ. ಮ್ಯಾಗೆಲ್ಲ ಡ್ರೈ ಫ್ರೂಟ್ಸ್ ಹಾಕಿನಿ ನೋಡ್ರಿ. ಈಗ ಈಗ ಕುದಿಲಿಕ್ಕೆ ಇಡ್ತೀನಿ ನೋಡ್ರಿ. ಕಾಯ್ದದ ನೋಡ್ರಿ, ಭಾಳ ಚಲೋತ್ನಾಗ ಕಾಯ್ದಿರಬೇಕು, ಅಂದ್ರೆ ಭಾರಿ ಮಸ್ತಾಗಿ ಕೇಕ್ ಆಕತ್ ನೋಡ್ರಿ. ಮಧ್ಯೆ ಮಧ್ಯೆ ಒಟ್ಟು ತೆಗಿಬಾರ್ದ್ರಿ. ಮೂವತ್ತೈದರಿಂದ ನಲ್ವತ್ತು ನಿಮಿಷ ಮ್ಯಾಗ ಚಲೋತ್ನಾಗ ಮುಚ್ಚಿ ಬಿಟ್ಟು ಬಿಡ್ಬೇಕ್ರಿ. ಮಧ್ಯೆ ಮಧ್ಯೆ ತೆಗ್ದೇವು ಅಂದ್ರೆ ಚಲೋತ್ನಾಗ ಕುದಿಯಂಗಿಲ್ಲ ರೀ ಅದು. ಅದ್ರ ಸಲುವಾಗಿ ಒಟ್ಟು ಮಧ್ಯೆ ಒಟ್ಟು ತೆಗಿಬಾರ್ದು ನೋಡ್ರಿ. ಸ್ವಲ್ಪ ಸಣ್ಣಗೆ ಗ್ಯಾಸ್ ಇಟ್ಟು ಮೂವತ್ತೈದರಿಂದ ನಲ್ವತ್ತು ನಿಮಿಷ ತನಕ ಬಿಟ್ಟು ಬಿಡ್ಬೇಕ್ರಿ ಇದನ್ನು. ಸ್ವಲ್ಪ ಮ್ಯಾಗ ಏನದು ಅಜ್ಜಿ ಇದ್ರೆ ಹೇರ್ಬೇಕು ನೋಡ್ರಿ, ಅಂದ್ರೆ ಭಾರಿ ಮಸ್ತಾಗಿ ಉಮ್ಗೊಯ್ತೈತದು ಕೇಕ್ ನೋಡ್ರಿ. ರೆಡಿ ಆಯ್ತು ನೋಡ್ರಿ. ಎಷ್ಟು ನಲ್ವತ್ತು ನಿಮಿಷ ಬಿಟ್ಟಿನಿ ಒಟ್ಟು ನೋಡ್ರಿ, ಏನೂ ಹತ್ತಂಗಿಲ್ಲ, ಅಷ್ಟು ಸೂಪರಾಗಿ ರೆಡಿ ಆಗ್ಯದ ನೋಡ್ರಿ. ಭಾರಿ ಮಸ್ತಾಗಿ ಆಗ್ಯದ ನೋಡ್ರಿ. ಈ ಥರ ಚಾಕು ಒಂದು ಎರಡು ಮೂರು ಕಡೆ ಎಲ್ಲ ಕಡೆ ಹಾಕಿ ನೋಡ್ಬೇಕ್ರಿ. ಆ ಚಾಕುಕ್ಕೆ ಏನೂ ಹತ್ಲಿಕ್ಕಂದ್ರೆ ಪರ್ಫೆಕ್ಟಾಗಿ ನಮ್ಮದು ಕೇಕ್ ರೆಡಿ ಆಗ್ಯದ ಅಂತ ತಿಳ್ಕೊಬೇಕು ನೋಡ್ರಿ. ಈಗ ಪರ್ಫೆಕ್ಟಾಗಿ ಮಸ್ತಾಗಿ ರೆಡಿ ಆಗ್ಯದ ನೋಡ್ರಿ. ನೋಡ್ರಿ ಅಷ್ಟು ಸೂಪರಾಗಿ ಆಗ್ಯದ ನೋಡ್ರಿ, ಅಷ್ಟು ಭಾರಿ ಮಸ್ತಾಗಿ ಆಗ್ಯದ ರೀ. ಭಾಳ ಚಂದ ಉಬ್ಬ್ಯದ ನೋಡ್ರಿ. ಈ ಥರ ಉಬ್ಬೇಕು ನೋಡ್ರಿ, ಅಂದ್ರೆ ಪರ್ಫೆಕ್ಟ್ ಆಗಿರ್ತೈತಿ. ಈಗ ಇದನ್ನು ಕೇಕ ತ ಪೂರ ತಣ್ಣಗೆ ಆಗ್ಬೇಕು ರೀ. ತಣ್ಣಗಾದ ನಂತರ ಎಲ್ಲ ದಂಡಿದೆಲ್ಲ ಏನದ ಬಿಡಿಸ್ಕೋಬೇಕು, ಸ್ವಲ್ಪ ಚಾಕುದ್ಲೆ ಬಿಡಿಸ್ಕೊಂಡು ತೆಗಿಬೇಕು ನೋಡ್ರಿ. ಈಗ ಪೂರಾ ತಣ್ಣಗಾಗ್ಯದ ಅದು ಕೇಕ. ಕೇಕ್ ಕಡಿಯಾಕೆ ಇಟ್ಟಿಂದ ಪೂರಾ ತಣ್ಣಗಾಗ್ಬೇಕು ರೀ, ಅಂದ್ರೆ ಕರೆಕ್ಟಾಗಿ ಬರ್ತದೆ ರೀ. ಇಲ್ಲಿದ್ರೆ ಏನದ ನಾವು ಅವಾಗೆ ಬಿಸಿದ್ದಾಗ ತೆಗೆದ್ರೆ ಎಲ್ಲ ಹತ್ತಿ ಬಿಟ್ಟಿರ್ತದೆ ರೀ ಅದು, ಪಾತ್ರೆಗೆಲ್ಲ ಹತ್ತಿರ್ತದೆ. ಅದ್ರ ಸಲುವಾಗಿ ಸ್ವಲ್ಪ ತಣ್ಣಗಾಗಿಂದ ತೆಗಿಬೇಕು ನೋಡ್ರಿ. ಈಗೆಲ್ಲ ತಣ್ಣಗಾಗ್ಯದ, ಈಗ ತೆಗಿತೀನಿ ನೋಡ್ರಿ. ಅಷ್ಟು ಮಸ್ತಾಗಿ ಬಂದದ, ಭಾರಿ ಸಾಫ್ಟ್ ಆಗ್ಯದ ನೋಡ್ರಿ. ಒಂದು ಪ್ಲೇಟ್ ಇದ್ರ ಮ್ಯಾಗ ಮುಚ್ಚಿ ಅದ್ರೊಳಗೆ ಬಾಗಿಸ್ಬೇಕ್ರಿ, ಅಂದ್ರೆ ಕರೆಕ್ಟಾಗಿ ಬರ್ತದೆ ನೋಡ್ರಿ. ಎಷ್ಟು ಮಸ್ತಾಗಿ ಆಗ್ಯದ ನೋಡ್ರಿ, ಒಟ್ಟು ಹತ್ತಿಲ್ಲ ಏನಿಲ್ಲ, ಅಷ್ಟು ಭಾರಿಯಾಗಿ ಆಗ್ಯದ. ಕೇಕ್ ರೆಡಿ ಮಾಡ್ಕೊರಿ, ನೀವು ಟ್ರೈ ಮಾಡಿರಿ. ಈಜಿ ಒಳಗೆ ಮಾಡ್ಕೊಳ್ಳೋದು ನೋಡ್ರಿ. ಭಾಳ ಎಣ್ಣೆನೂ ಇಲ್ಲ ಏನೂ ಇಲ್ಲ, ಬೆಣ್ಣೆ ಹಾಕಿ ಮಾಡಿದ್ದಾದ್ರಿ. ಆರೋಗ್ಯಕ್ಕೆ ಭಾಳ ಚಲೋ, ಮಕ್ಳಿಗೆ ಇಂಥವೆಲ್ಲ ಮಾಡಿ ತಿನ್ನಿಸ್ಬೇಕು ನೋಡ್ರಿ. ನೋಡ್ರಿ ಎಷ್ಟು ಪ ಸ್ಪಂಜಿಯಾಗಿ ಆಗ್ಯದ ನೋಡ್ರಿ, ಭಾರಿ ಮಸ್ತಾಗಿ ಆಗ್ಯದ ಕೇಕ್. ನೀವು ಒಮ್ಮೆ ಟ್ರೈ ಮಾಡಿರಿ. ಕೇಕ್ ಹೆಂಗೆ ಬಂತಂತ ಹೇಳಿ ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಸಿಗ್ತದೆ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಭಾರಿ ಮಸ್ತಾಗೆ ರೆಡಿ ಆಗ್ಯದ ನೋಡ್ರಿ, ಎಲ್ಲರೂ ಟ್ರೈ ಮಾಡಿರಿ. ಯಾರೆಲ್ಲ ವಿಡಿಯೋ ವಾಚ್ ಮಾಡಿರಿ ಎಲ್ಲರಿಗೂ ಧನ್ಯವಾದ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ.